ವರ್ಷ ಹದಿನೆಂಟು ನೂರ ಮೂವತ್ತೇಳು. ದಕ್ಷಿಣ ಕನ್ನಡದ ಹಸಿರು ಪರ್ವತಗಳಲ್ಲಿ ಒಂದು ಸಿಡಿಲಿನ ಕಿಡಿ ಹೊತ್ತಿತ್ತು. ಅದು ಕೇವಲ ರೈತರ ಆಕ್ರೋಶವಲ್ಲ, ಅದು ಸ್ವಾತಂತ್ರ್ಯದ ಮೊದಲ ನಾದ. ಇಂಗ್ಲಿಷರ ಆಳ್ವಿಕೆಗೆ ವಿರುದ್ಧ ಉಕ್ಕಿದ ಜನರ ಕ್ರಾಂತಿ ಇದೇ ಅಮರಸುಳ್ಯ ಹೋರಾಟ, ಮಂಗಳೂರು ಕ್ರಾಂತಿ.
ಹಾಲೇರಿ ರಾಜರ ಕಾಲದಲ್ಲಿ ರೈತರು ಬೆಳೆ ರೂಪದಲ್ಲಿ ತೆರಿಗೆ ನೀಡುತ್ತಿದ್ದರು. ಆದರೆ ಬ್ರಿಟಿಷರು ಹೊಸ ನಿಯಮ ತಂದರು. ತೆರಿಗೆ ನಗದು ರೂಪದಲ್ಲಿ ಕೊಡಬೇಕು ಎಂದು ಆದೇಶಿಸಿದರು. ಜನರು ಹಸಿದಿದ್ದರು, ಆದರೆ ಕಾನೂನು ಎಂದರೆ ಕಠಿಣ. ಅದರಿಂದ ನಾಡಿನೆಲ್ಲ ಆಕ್ರೋಶ ಉಕ್ಕಿತು.
ಮಾರ್ಚ್ ಮೂವತ್ತನೇ ತಾರೀಕು ಹದಿನೆಂಟು ನೂರ ಮೂವತ್ತೇಳು, ಅಮರಸುಳ್ಯದಲ್ಲಿ ಜನರ ಕೂಟ. ಮುಂಭಾಗದಲ್ಲಿ ಮೂವರು ನಾಯಕರು: ಕೆದಂಬಡಿ ರಾಮಯ್ಯ ಗೌಡ, ಗುಡ್ಡೆಮನೆ ಅಪ್ಪಯ್ಯ ಗೌಡ ಮತ್ತು ಕಲ್ಯಾಣಸ್ವಾಮಿ. ಅವರ ಘೋಷಣೆ: ಮೂರು ವರ್ಷ ತೆರಿಗೆ ಬೇಡ, ಬ್ರಿಟಿಷರನ್ನು ಓಡಿಸೋಣ.
ಹೋರಾಟಗಾರರು ಪುತ್ತೂರಿನಿಂದ ಮಂಗಳೂರು ಕಡೆಗೆ ಚಲಿಸಿದರು. ಬ್ರಿಟಿಷ್ ಅಧಿಕಾರಿಗಳು ಭಯದಿಂದ ನಗರ ಬಿಟ್ಟು ಹೋದರು. ಮಂಗಳೂರು ಖಾಲಿಯಾಯಿತು, ಬೀದಿಗಳು ನಿಶ್ಶಬ್ದ. ಆದರೆ ರೈತರ ಹೃದಯದಲ್ಲಿ ಸ್ವಾತಂತ್ರ್ಯದ ಬೆಂಕಿ ಉರಿಯುತ್ತಿತ್ತು.
ಕ್ರಾಂತಿಕಾರರು ಖಜಾನೆ ಹಿಡಿದರು, ಕಾರಾಗೃಹದ ಬಾಗಿಲು ತೆರೆಯಿಸಿದರು. ಮಂಗಳೂರಿನ ಮೇಲೆ ಸ್ಥಳೀಯ ಧ್ವಜ ಹಾರಿತು. ಹದಿಮೂರು ದಿನಗಳ ಕಾಲ ಸ್ವಾತಂತ್ರ್ಯದ ನಾದ ಕೇಳಿಸಿತು. ಆದರೆ ಬ್ರಿಟಿಷರು ಸೇನೆ ಕಳುಹಿಸಿದರು. ಗುಂಡಿನ ಸದ್ದು, ಬಂಧನ, ತ್ಯಾಗ.
ಗುಡ್ಡೆಮನೆ ಅಪ್ಪಯ್ಯಗೌಡರನ್ನು ಅಕ್ಟೋಬರ್ ಮೂವತ್ತೊಂದರಂದು ತೂಗು ಹಾಕಲಾಯಿತು. ಕೆದಂಬಡಿ ರಾಮಯ್ಯಗೌಡರನ್ನು ನಾಡು ಬಿಡುವಂತೆ ನಿಷ್ಕಾಸ ಮಾಡಲಾಯಿತು. ಹೋರಾಟ ಕೊನೆಗೊಂಡರೂ ಜನರ ಮನದಲ್ಲಿ ಸ್ವಾತಂತ್ರ್ಯದ ಬೀಜ ಬಿತ್ತು.
ಇಂದು ಅಮರಸುಳ್ಯ, ಪುತ್ತೂರು ಗುಡ್ಡೆಮನೆಗಳಲ್ಲಿ ಅವರ ಪ್ರತಿಮೆಗಳು ಎತ್ತರವಾಗಿ ನಿಂತಿವೆ. ಅವರ ತ್ಯಾಗ ನಮ್ಮ ಇತಿಹಾಸದ ಹೆಮ್ಮೆ. ಈ ನಾಡಿನ ಮಣ್ಣು ಹೇಳುತ್ತದೆ, ಸ್ವಾತಂತ್ರ್ಯ ಎಂದರೆ ಕೇವಲ ಮಾತಲ್ಲ, ಅದು ಜನರ ರಕ್ತದಿಂದ ಬರೆಯಲ್ಪಟ್ಟ ಕಥೆ.